MAX ಚಿತ್ರ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನು ಹೊಸದಾಗಿ ನಮ್ಮ ಚಾನಲ್ ನೋಡೋಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಫ್ರೆಂಡ್, MAX ಚಿತ್ರ ಸುದೀಪ್ ನಟನೆಯಾದಂಥ MAX ಚಿತ್ರ ಆ, ಅದ್ಭುತವಾದಂಥ ಪ್ರದರ್ಶನ ಕಾಣಿಸ್ತಾ ಇದೆ. ಫ್ರೆಂಡ್, ಏನು ಎಂಟು ದಿನ ಆಲ್ಮೋಸ್ಟ್ ನಿನ್ನೆ ಆ, ಹೊಸ ವರ್ಷ ಅಂಗವಾಗಿ ಆ, ಜನ ಥಿಯೇಟ್ರ್ ಫುಲ್ ಹೌಸ್ಫುಲ್ ಆಗಿದೆ. ಎಲ್ಲ ಕಡೆನೂ ಹೌಸ್ಫುಲ್ ಪ್ರದರ್ಶನ ಕಂಡಿದೆ ಹ್ಮ್, ನಿನ್ನೆ ಹೊಸ ವರ್ಷ ಅಂಗವಾಗಿ. ಅಂದರೆ ಇಷ್ಟು ದಿನ ಸಹ ಆ, ಏನು ಬಿಡುಗಡೆ ಆಗಿ ಆ, ಎಂಟು ದಿವಸ ಆದರೂ ಸಹ ಅದ್ಭುತವಾದ ಕಲೆಕ್ಷನ್ ಮಾಡ್ತಾಯಿತ್ತು. ಬಟ್ ನಿನ್ನೆ ಆ, ಅದು ಒಂಥರ ಆ, ಹೊಸ ವರ್ಷ ಆದ್ದರಿಂದ ಹೌಸ್ಫುಲ್ ಪ್ರದರ್ಶನ ಕಂಡಿದೆ ನಿನ್ನೆ. ಫ್ರೆಂಡ್, ಇಲ್ಲಿ ಹೊಸ ವರ್ಷಕ್ಕೆ ಏನು ಅಂಗವಾಗಿ ನಿನ್ನೆ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಕೋಟಿ ಕಲೆಕ್ಷನ್ ಆಗಿದೆ MAX ಅಂತ ಮಾಹಿತಿ ಬರ್ತಾ ಇದೆ. ಫ್ರೆಂಡ್, ಅದಕ್ಕೂ ಯಾರೂ ಸಹ ಇಲ್ಲಿ ಯಾವ್ಯಾವ ಫಿಲಮ್ಮರು ಸಹ ಅಧಿಕೃತವಾಗಿ ರೇಟ್ ಇಷ್ಟು ಕೋಟಿ ಆಗುತ್ತೆ ಅಂತ ಬಿಡುಗಡೆ ಮಾಡಿಲ್ಲ. ಅಂದಾಜು ಪ್ರಕಾರನೇ ಇಲ್ಲಿ ಹೇಳ್ತಾರೆ. ಏನು ಬುಕ್ ಶೋ ಆಗಿರ್ಬೋದು, ಆ, ಇದು ಇದರಿಂದ ಆಗಿರ್ಬೋದು, ಒಂದು ಅಂದಾಜು ಪ್ರಕಾರನೇ ಆ, ಲೆಕ್ಕಾಚಾರ ಹಾಕ್ತಾರೆ. ಯಾಕೆ ನಿರ್ಮಾಪಕರು ಇಷ್ಟು ಕೋಟಿ ಆ, ಅಂತ ಹೇಳಲ್ಲ. ಫಸ್ಟು ಫಸ್ಟ್ನೇ ಶೋ ಮೊದಲನೇ ದಿನದ ಮಾತ್ರ MAX ಚಿತ್ರ ತಂಡ ಹೇಳಿತ್ತು ಹದಿನಾಲ್ಕು ಕೋಟಿ, ಹದಿನಾಲ್ಕರಿಂದ ಹದಿನೈದು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಫಸ್ಟ್ ದಿನ ಮಾತ್ರ ಹೇಳಿತ್ತು. ನಂತರ ಅದು ಯಾವುದೇ ಲೆಕ್ಕಾಚಾರ ಇದುವರೆಗೂ ಆ, ಬಿಡುಗಡೆ ಆಗಿಲ್ಲ. ಸದ್ಯಕ್ಕೆ ಹೇಳೋ ಪ್ರಕಾರ ಇದು ಆ, ಹತ್ತತ್ರ ಒಂದು ಅರವತ್ತ ಎರಡು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಇಲ್ಲಿ ಜನ ಹ್ಮ್, ವರದಿ ಬಂದಿದೆ MAX ಚಿತ್ರ. ಸದ್ಯಕ್ಕೆ ಇದು ನೂರು ಕೋಟಿ ಅಂತೂ ಅಲ್ಲ, ಬಜೆಟ್ ಕಮ್ಮಿ ಚಿತ್ರ. ಇದು ಒಂದು ರಾತ್ರಿಯಲ್ಲಿ ನಡೆಯುವಂಥ ಸ್ಟೋರಿ, ಆಕ್ಷನ್ ಮೂವಿ, ಥ್ರಿಲ್ಲರ್. ಸುದೀಪ್ ಅವರ ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ ಕಲಿತು. ಹೊಸ ಹೊಸ ಅಂಗವಾಗಿ ಪ್ರೇಕ್ಷಕರು MAX ಚಿತ್ರಕ್ಕೆ ಆ, ಬಂದಿದ್ದಾರೆ. ಅಷ್ಟು ಜನ ಸಾಗರ ನಿನ್ನೆ ಇತ್ತು ಮೇನ್ ಥಿಯೇಟ್ರು ಗಳಲ್ಲಿ, ಮೇನ್ ತಾಲೂಕುಗಳಲ್ಲಾಗಿರ್ಬೋದು, ಜಿಲ್ಲೆಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ನಿನ್ನೆ ಆಲ್ಮೋಸ್ಟ್ ಹೌಸ್ಫುಲ್ ಪ್ರದರ್ಶನ ಕಂಡಿದೆ ಅಂತ ಹೇಳ್ಬೋದು. ಚಿತ್ರ ಅದ್ಭುತವಾಗಿದೆ, ಹೋಗಿ ನೋಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಟ್ಟು ಟೋಟಲ್ ಇದು ಅರವತ್ತೊಂದು ಕೋಟಿ ಕಲೆಕ್ಷನ್ ಮಾಡಿದೆ. ಇಲ್ಲಿವರೆಗೆ ಆ, ಹೊಸ ಹೊಸ ದಿನ ಆ, ಅಲ್ಲಿವರೆಗೂ ಅರವತ್ತೊಂದು ಕೋಟಿ ಕಲೆಕ್ಷನ್ ಮಾಡಿದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.